Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಮಕ್ಕಳು ಸಂಸ್ಕಾರವಂತರು ಆಗಬೇಕಾದರೆ ಉತ್ತಮ ಸತ್ಸಂಗ ಅಗತ್ಯವಿದೆ. ಸಂಗೀತ ಸಾಹಿತ್ಯಗಳ ಸ್ಪರ್ಶವನ್ನು ಮಕ್ಕಳಿಗೆ ಮಾಡಿಸಬೇಕು ಅಂತೇಳಿ ಚನ್ನಗಿರಿ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ಹೇಳಿದರು. ಭಾನುವಾರ ಪಟ್ಟಣದ ಲೋಹಿಯಾ ಭವನದಲ್ಲಿ ರಾಘವಿ ಮ್ಯೂಸಿಕ್ ಕ್ಲಾಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಸಂಗೀತ ದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಗೀತ ಶಿಕ್ಷಕರಾದಂತಹ ಮಹಾಂತೇಶ ಶಾಸ್ತ್ರಿಗಳು ಸಹ ಮಾತನಾಡಿದರು. ಚನ್ನಗಿರಿ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ಜ್ಯೋತಿ ಕೋರಿ, ಹಾಗೆಯೇ ಚೆನ್ನಮ್ಮಜ್ಜಿ ಫೌಂಡೇಶನ್ ಅಧ್ಯಕ್ಷೆಯಾದಂತಹ ಸೌಭಾಗ್ಯ ಪ್ರಶಾಂತ್, ಹಾಗೆಯೇ ಮುಖ್ಯೋಪಾಧ್ಯಾಯರಾದಂಥ ಶಾಂತಿ, ಪಿ ಎಸ್ ಐ ರೂಪ್ಲಿಬಾಯಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಮಂಜುಳಾ ರಾಜು, ಹಾಗೆ ರಾಘವಿ ಮ್ಯೂಸಿಕ್ ಕ್ಲಾಸ್ನ ಅಧ್ಯಕ್ಷೆ ಚೈತ್ರ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಪ್ರಸೇಯಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಕಾಮಿನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ಯಸ್ಯೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳಾ ತ್ರಯೋ ಸಂಸರಣಾ ಪಾರ್ವತೀಪತೆ ಶಿವಾರ.
ನಿಜವಾಗ್ಲೂ ತಾವು ತಿಳ್ಕೋಬೇಕಾಗಿದ್ದು ಏನಪ್ಪಾ ಅಂತಂದ್ರೆ, ಇಲ್ಲಿ ನಾವು ಮಕ್ಕಳನ್ನ ಮುಂದಿಟ್ಟು ಹಿರಿಯರು ತಿಳ್ಕೋಬೇಕಾಗಿರೋದು ಬಹಳ ವಿಷಯ ಇದೆ. ಇವತ್ತು ಮಕ್ಕಳಿಗೆ ಸಂಗೀತವನ್ನು ಕಲಿಸುವಂತ ಪ್ರಯತ್ನವನ್ನು ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕ ಸಂಗೀತಕ್ಕೆ ನಾವು ಅತಿ ಹೆಚ್ಚು ಮಹತ್ವ ಕೊಟ್ಟಪ್ಪ ಅಂತಂದ್ರ, ಸಂಗೀತ ಅನ್ನೋದೇನಪ್ಪಾ ಅಂದ್ರ ಮನಸ್ಸಿಗೆ ಶಾಂತಿಯನ್ನು ತಂದು ಕೊಡುವಂತ ಒಂದು ಪದ್ಧತಿ. ಯಾರಾದ್ರೂ ಮನಸ್ಸಿನ ವಿಲಾಸ ಸ್ವಲ್ಪ ಒಂದಿಷ್ಟು ಮನಸ್ಸು ವಿಚಲಿತ ಇತ್ತಂದ್ರ ಕೆಲವರು ಯಾವ್ದೋ ಸಾಂಗ್ ಕೇಳ್ತಾರೆ, ಕೆಲವರು ದೇವರ ಭಜನೆಯನ್ನು ಮಾಡ್ತಾರೆ, ದೇವರ ಮುಂದೆ ಇಟ್ಕೊಂಡು ಸ್ತೋತ್ರವನ್ನು ಹೇಳ್ತಾರೆ. ಇದೆಲ್ಲ ಏನಪ್ಪಾ ಅಂದ್ರ ಸಂಗೀತದಲ್ಲಿ ಬರ್ತಕ್ಕಂಥದ್ದು. ಇಂಥ ಸಂಗೀತವನ್ನ ಮಕ್ಕಳಿಗೆ ದೇವರ ಸ್ವರೂಪ ಇರ್ತಕ್ಕಂಥ ಮಕ್ಕಳು ಅಂದ್ರ ಏನಪ್ಪಾ ಅಂದ್ರೆ ಬ್ಲಾಂಕ್ ಪೇಪರ್ ಅಂದ್ರ ಒಂದು ಖಾಲಿ ಪೇಪರ್ ಇರ್ತದೆ. ಖಾಲಿ ಪೇಪರ್ ಒಳಗ ನೀವು ಏನು ಬರೀತೀರ ಅದು ಹಂಗೆ ಮೂಡ್ತದ. ಹಂಗ ಮಕ್ಕಳಿಗೆ ನೀವು ಏನ್ ಹೇಳ್ಕೊಡ್ತಾರೋ ಏನ್ ಕಳಿಸ್ತಾರೋ ಅದು ಹಂಗೆ ಮುಂದುವರಿತಾ ಹೋಗ್ತದೆ. ಅದಕ್ಕೆ ಮಕ್ಕಳನ್ನ ನೀವು ಯಾವ ರೀತಿ ಪೋಷಿಸ್ಬೇಕು, ಯಾವ ರೀತಿ ಸಂರಕ್ಷಿಸ್ಬೇಕಪ್ಪ ಅಂದ್ರೆ, ಪ್ರಪ್ರಥಮವಾಗಿ ತಮ್ಮ ತಮ್ಮ ಮನೆಯೊಳಗ ಮಕ್ಕಳಿಗೆ ಸುಳ್ಳು ಹೇಳೋದನ್ನ ಕಲಿಸ್ಕೊಡ್ಬಾರ್ದು. ನಾವು ಈ ವೇದಿಕೆಯಲ್ಲಿ ಹೇಳ್ತೀವಿ, ಮಕ್ಕಳು ಸುಳ್ಳು ಕಲಿಯೋದು ಏನಪ್ಪಾ ಅಂತಂದ್ರೆ ಮನೆಯಿಂದನೇ, ಮತ್ತು ಹೊರಗಿಂದಲ್ಲ.
ಈಗ ಏನಾಗ್ಬಿಟ್ಟಿದೆ, ಎರಡು ಮಕ್ಳು ಇತ್ತು ಅಂದ್ರೆ ಈಕಿ ಅಪ್ಪನ ಮಗಳು, ಈಕಿ ಅಮ್ಮನ ಮಗಳು, ಹಿಂಗ್ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಅಲ್ಲಿ ಮನೆಯೊಳಗೆ ಚಾಲು ಆಗ್ಬಿಟ್ಟದೆ. ಅದು ಪ್ರಪ್ರಥಮವಾಗಿ ತಾವೇನ್ ಮಾಡ್ಬೇಕು, ಅದನ್ನ ಖಂಡಿಸ್ಬೇಕು, ಅದನ್ನ ಫಸ್ಟ್ ತಾವೆಲ್ಲ ನಿಲ್ಲಿಸ್ಬೇಕಾಗ್ತದೆ. ಮಕ್ಕಳಂದ್ರ ಸಮಾನ. ಈ ಡಿವೈಡ್ ಅಂಡ್ ರೂಲ್ ಪಾಲಿಸಿ ನೀವೇನಾದ್ರೂ ಕಮ್ಮಿ ಮಾಡಿದ್ರೆ ಅವಾಗ ಮಕ್ಕಳು ಒಂದು ಒಳ್ಳೆಯ ದಾರಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಈಕಿ ನನ್ನ ಮಗಳು ಇವಳಿಗೆ ನಾನು ಕೊಡಿಸ್ತೀನಿ, ಈಕಿ ನನ್ನ ಮಗ ನಾನು ಕೊಡಿಸ್ತೀನಿ ಅನ್ನೋದು ರೀತಿ ಸಮಾನವಾಗಿದ್ರೆ ಮಾತ್ರ ಅಲ್ಲಿ ಮಕ್ಕಳ ಭವಿಷ್ಯನ ಕಾಣ್ಕೊಳ್ಳಿಕ್ ಸಾಧ್ಯ ಆಗ್ತದೆ. ಮಕ್ಕಳನ್ನ ಯಾವ ರೀತಿಯಪ್ಪ ಅಂದ್ರ, ಈಗ ನಿಮ್ಮ ಮನೆಯೊಳಗ ಯಾರು ಬಂದ್ರ ಏ ಅವ್ರು ಇಲ್ಲ ಅಂತ ಹೇಳು ಅನ್ನೋದು. ನಿಮ್ಮ ಅಪ್ಪ ಬಂದ್ರೆ ಅಪ್ಪನ ಹುಡ್ಕೊಂಡ್ ಬಂದಾರ ಇಲ್ಲ ಅಂತ ಹೇಳು. ಯಾರು ಹೇಳ್ಕೊಡೋ ಸುಳ್ಳು? ತಂದೆ ತಾಯಿಗಳು ಹೇಳ್ಕೊಡೋ ಸುಳ್ಳು. ಫೋನ್ ಬಂತಂದ್ರೆ ಬಹಳ ಫೋನ್ ಮಾಡಾಕತ್ತಾರ ಯಾರ, ಅಥವಾ ನೀ ಮಾತಾಡ, ಅಪ್ಪ ಇಲ್ಲ ಇಲ್ಲ ತೋಟಕ್ಕೆ ಹೋಗ್ಯಾನ ಗದ್ದೆ ಹೋಗ್ಯಾನ ಅಂತ ಹೇಳು. ಅಲ್ಲೇ ಅದನ್ನ ಮುಂದೆ ಸುಳ್ಳು ಹೇಳ್ಕೊಡೋದ ಯಾರು? ತಂದೆನೇ. ಈ ಪದ್ಧತಿ.
जनकराजजा मनोहराय मामकाभीष्टदाय मह्यमङ्गलम्। रामचन्द्राय जनकराजजा मनोहराय मामकाभीष्टदाय मह्यमङ्गलम्।
ಮನೆಯ ಕೊಡುವರಲ್ಲದೆ ಲೋಕದೊಳಗೆ ಸಿರಿ ತುಂಬಿದ ಮನೆಯನಾರು ಕೊಡುವರು? ಬರಿಯ ಮನೆಯ ಕೊಡುವರಲ್ಲದೆ ಲೋಕದೊಳಗೆ ಸಿರಿ ತುಂಬಿದ ಮನೆಯನಾರು ಕೊಡುವರು? ಮನೆಯನಾರು ಕೊಡುವರು? ಇದು ಕಾರಣ ನೀನೆನಗೆ ಜ್ಞಾನ ತುಂಬಿದ ಭಕ್ತಿಯ, ಇದು ಕಾರಣ ನೀನೆನಗೆ ಜ್ಞಾನ ತುಂಬಿದ ಭಕ್ತಿಯ ಕೊಡಲಾಗದಿದ್ದರು ನಿನ್ನ ಪಾದಭಕ್ತಿಯನೇ ಕರುಣಿಸಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ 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 ಪಂಚಾಕ್ಷರೇಶ್ವರ. ಬರಿಯ ಮನೆಯ ಕೊಡುವರಲ್ಲದೆ ಲೋಕದೊಳಗೆ ಸಿರಿ ತುಂಬಿದ ಮನೆಯನಾರು ಕೊಡುವರು, ಮನೆಯನಾರು ಕೊಡುವರು, ಮನೆಯನಾರು ಕೊಡುವರು.